ಪ್ರಭುಗೌಡ್ರು ಬಿರಾದರ್, ಸುವರ್ಣಬಿರಾದರ್ ಕುಟುಂಬಸ್ಥರು ಹಾಗೂ ವಿಲಾಸ್ ಪಾಟೀಲ್ ರವರು, ನಂದಿನಿ ಪಾಟೀಲ್, ಅಣ್ಣಾರಾಯ ಗೌಡ, ಲಕ್ಷ್ಮೀ ಬಿರಾದರ್, ಸುವರ್ಣ ಶೋಭಾ ಹರ್ನಾಳ್, ಪ್ರಜ್ವಲ್, ಗುರುರಾಜ್ ಪಾಟೀಲ್ ರವರು, ಸುಧಾ ಪಾಟೀಲ್, ಶಿವರಾಜ್ ಪಾಟೀಲ್ ರವರು, ಶ್ರೀಶೈಲ ಅರ್ನಾಳ್, ಸುಪ್ರೀತ್ ಗೌಡ, ಎನ್ಆರ್ ಪಾಟೀಲ್, ಶಂಕರ್ಗೌಡ, ರಾಜೇಂದ್ರ ಚೌಧರಿ, ಚೈತ್ರ ಚೌಧರಿ, ಗೌರಿ ಚೌಧರಿ, ಮಲ್ಲನಗೌಡ ಬೋರಮ್ಮ, ರಾಜಶೇಖರ್ ಮಲ್ಲಡಿ, ನಿಂಗಮ್ಮ ಬಿರಾದರ್, ಜಗದೇವಪ್ಪ ಪಾಟೀಲ್, ಗುರುದೇವಿ ಪಾಟೀಲ್ ಇವರೆಲ್ಲರೂ ಅನವಾಲ ಗ್ರಾಮದ ಶ್ರದ್ಧಾನಂದ ಸ್ವಾಮೀಜಿ ಅವರ ಪರಮಶಿಷ್ಯರು.
गरुडगमन तव चरणकमलमिह मनसि लसतु मम नित्यम्, मनसि लसतु मम नित्यम्। गरुडगमन तव चरणकमलमिह मनसि लसतु मम नित्यम्, मनसि लसतु मम नित्यम्। मम तापमपाकुरु देवा, मम पापमपाकुरु देवा, मम तापमपाकुरु देवा, मम पापमपाकुरु देवा। जलजनयन विधि नमुचि हरण मुख विबुध विनुत पद पद्मा, जलजनयन विधि नमुचि हरण मुख विबुध विनुत पद पद्मा, विबुध विनुत पद पद्मा। मम तापमपाकुरु देवा, मम पापमपाकुरु देवा, मम तापमपाकुरु देवा, मम पापमपाकुरु देवा। भुजगशयन भव मदन जनक मम जनन मरण भयहारी, भुजगशयन भव मदन जनक मम जनन मरण भयहारी, जनन मरण भयहारी। मम तापमपाकुरु देवा, मम पापमपाकुरु देवा, मम तापमपाकुरु देवा, मम पापमपाकुरु देवा। शङ्खचक्रधर दुष्टदैत्यहर सर्वलोकशरणा, ಚಕ್ರಧರ ದುಷ್ಟ ದೈತ್ಯ ಹರ ಸರ್ವಲೋಕ ಶರಣ ಸರ್ವಲೋಕ ಶರಣ ಮಮ ತಾಪಮಪಾ ಕುರು ದೇವ ಮಮ ಪಾಪಮಪಾ ಕುರು ದೇವ ಮಮ ತಾಪಮಪಾ ಕುರು ದೇವ ಮಮ ಪಾಪಮಪಾ ಕುರು ದೇವ. ಅಗಣಿತ ಗುಣಗಣ ಶರಣ ಶರಣದ ವಿದಳಿತ ಸುರಳಿ ಪುಜಾಲ ಅಗಣಿತ ಗುಣಗಣ ಶರಣ ಶರಣದ ವಿದಳಿತ ಸುರಳಿ ಪುಜಾಲ ವಿದಳಿತ ಸುರಳಿ ಪುಜಾಲ ಮಮ ತಾಪಮಪಾ ಕುರು ದೇವ ಮಮ ಪಾಪಮಪಾ ಕುರು ದೇವ ಮಮ ತಾಪಮಪಾ ಕುರು ದೇವ ಮಮ ಪಾಪಮಪಾ ಕುರು ದೇವ. ಭಕ್ತವರ್ಯಮಿಹ ಭೂರಿ ಕರುಣಾಯ ಪಾಹಿ ಭಾರತೀ ತೀರ್ಥಂ ಭಕ್ತವರ್ಯಮಿಹ ಭೂರಿ ಕರುಣಾಯ ಪಾಹಿ ಭಾರತೀ ತೀರ್ಥಂ ಪಾಹಿ ಭಾರತೀ ತೀರ್ಥಂ. ಗರುಡಗಮನ ತವ ಚರಣಕಮಲಮಿಹ ಮನಸಿ ಲಸತು ಮಮ ನಿತ್ಯಂ ಗರುಡಗಮನ ತವ ಚರಣಕಮಲಮಿಹ ಮನಸಿ ಲಸತು ಮಮ ನಿತ್ಯಂ ಮನಸಿ ಲಸತು ಮಮ ನಿತ್ಯಂ ಮಮ ತಾಪಮಪಾ ಕುರು ದೇವಾ ಮಮ ಪಾಪಮಪಾ ಕುರು ದೇವಾ ಮಮ ತಾಪಮಪಾ ಕುರು ದೇವಾ ಮಮ ಪಾಪಮಪಾ ಕುರು ದೇವಾ ಮಮ ತಾಪಮಪಾ ಕುರು ದೇವಾ ಮಮ.
ತಾಲೂಕಾ ಬದಾಮಿ, ಜಿಲ್ಲಾ ವಿಜಯಪುರ, ಇದು ಬಾಗಲಕೋಟ. ಈ ಕ್ಷೇತ್ರದಲ್ಲಿ ಹದಿನಾರು, ಹದಿನೇಳು, ಹದಿನೆಂಟರಲ್ಲಿ ಶ್ರೀ ಕ್ಷೇತ್ರ ಶ್ರದ್ಧಾನಂದ ಮಠದಲ್ಲಿ, ಪೂರ್ಣಾನಂದ ಆಶ್ರಮ ಶ್ರದ್ಧಾನಂದ ಮಠದಲ್ಲಿ ದಿನನಿತ್ಯ ಪ್ರತಿನಿತ್ಯ ಕಾರ್ಯಕ್ರಮಗಳನ್ನು ನಡೆಯುತ್ತಾ ಬಂದಿದೆ. ಹಾಗೂ ನಾವು ಹದಿನ ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ಮತ್ತು ಹತ್ತೊಂಬತ್ತರಂದು ಎಲ್ಲ ದಿನನಿತ್ಯ ಕಾರ್ಯಕ್ರಮಗಳನ್ನು ವೀಕ್ಷಿಸುತ್ತಾ ಹಾಗೂ ಕೆಲಸಗಳನ್ನು ಮಾಡುತ್ತಾ ನಾವು ಮುಂದುವರೆದಿದ್ದೇವೆ. ಕರುಣೆಗಳು ಇಂದು ಮನೆಯ ಎಲ್ಲ ಕುಟುಂಬಸ್ಥರ ಕೂಡ ಬಂದು ಈ ಮಠಕ್ಕೆ ಬಂದು ಆಗಮಿಸಲಿದ್ದಾರೆ. ಪ್ರತಿ ವರ್ಷ ಅವರು ಈ ಕಾರ್ಯಕ್ರಮಗಳನ್ನು ಮಠಕ್ಕೆ ಬರ್ತಾ ಇದ್ದಾರೆ. ಹಾಗೂ ಪ್ರಭುಗೌಡ ಬಿರಾದಾರ್ ಅವರು ಈ ಕುಟುಂಬ ಸಮೇತ ಬಂದು ನಾಲ್ಕೈದು ದಿವಸ ಕಾರ್ಯಕ್ರಮಗಳನ್ನು ಮಾಡುತ್ತಾ ಈಗ ಕನಿಷ್ಠ ಹತ್ತು ವರ್ಷದಿಂದ ಈ ಮಠ ಎಂದು ತಯಾರಾಗಿದೆ ಅಂದಿನ ಹಿಡಿದು ಇಲ್ಲಿ ಬಂದು ಎಲ್ಲ ಸೇವೆ ಮುತ್ಯವರ ಕೃಪಾಶೀರ್ವಾದದಿಂದ ಅವರಿಗೆಲ್ಲ ಮುತ್ಯವರ ಆಶೀರ್ವಾದ ಇರ್ತೈತಿ, ಬಂದು ಎಲ್ಲ ಇದು ಮಾಡ್ತಾರೆ, ಕಾರ್ಯಕ್ರಮಗಳನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ.
ಹದಿನಾರನೇ ತಾರೀಕಿಗೆ ಬಂದು ಅವರು ಜಾತ್ರಾ ಮಹೋತ್ಸವ ಎಲ್ಲ ಸುರಕ್ಷಿತವಾಗಿ ನಡೆಸಿ ಎಲ್ಲ ಫೋಟೋಗ್ರಾಫಿ ಚೆನ್ನಾಗಿ ಮಾಡಿದ್ದಾರೆ.
ಮತ್ತು ಯಾವುದೇ ರೀತಿಯಿಂದ ಇದಾಗಿಲ್ಲ. ಅವರೆಲ್ಲ ನೋಡ್ಕೊಂಡು ಹೋಗಿದ್ದಾರೆ ಜಾತ್ರೆ.
ॐ त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनान् मृत्योर्मुक्षीयमामृतात्। ॐ त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनान् मृत्योर्मुक्षीयमामृतात्। ॐ त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनान् मृत्योर्मुक्षीयमामृतात्। ॐ त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनान् मृत्योर्मुक्षीयमामृतात्।
ॐ त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनान् मृत्योर्मुक्षीयमामृतात्। ॐ त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनान् मृत्योर्मुक्षीयमामृतात्।
उर्वारुकमिव बन्धनान् मृत्योर्मुक्षीयमामृतात्।
ರುದ್ರಾಕ್ಷಿ ಅಡ್ಡ.